ಮೋಟರ್ ಸೈಕಲ್ ಕೀನೋ ಇಲ್ಲಿ ಬೀಳಿಸಿದ್ರು. ಎಲ್ಲ ಮಾಧ್ಯಮ ಮಿತ್ರರು, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರ
ಬೀಗ ಬೀಗ ಓಯ್.
ಹೊರಗನರಂತ ಯಾರೋ ಹುಡ್ಕೊಂಬರ್ತಾರೆ, ಕೊಟ್ಟು ಡಿಸ್ಟರ್ಬ್ ಆಗತ್ತೆ. ಇಲ್ಲಿ ಇವ್ರ ಕೈ ಕೊಡಿ, ಇವ್ರ ಕೈಗೆ. ನವೆಂಬರ್ 26ನೇ ತಾರೀಕು ಭಾರತ ದೇಶದ 500 ಜಿಲ್ಲೆಗಳಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾದಿಂದ ಇವತ್ತು ಚಳವಳಿಯನ್ನು ಮಾಡ್ತಾ ಇದ್ದೀವಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ. ಉದ್ದೇಶ, ಕೇಂದ್ರ ಸರ್ಕಾರ ಚಳವಳಿ ಸಂದರ್ಭದಲ್ಲಿ ಲಿಖಿತ ಭರವಸೆ ಕೊಟ್ಟು MSPಯನ್ನು ಕಾನೂನುಗೊಳಿಸ್ತೀವಿ ಅಂತ ಹೇಳ್ಬಿಟ್ಟು ಅದನ್ನು ಮಾಡಿಲ್ಲ. ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಲ್ಲ ಅಂಥೇಳಿ ಅದನ್ನು ಕೂಡ ಇವತ್ತು ಹಾಗೆ ಪೆಂಡಿಂಗ್ ಇಟ್ಕೊಂಡಿದೆ. ಆಮೇಲೆ ಇವತ್ತು ಕಾರ್ಪೊರೇಟ್ ನೀತಿಯಿಂದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಕಾರ್ಪೊರೇಟ್ ನೀತಿಯನ್ನು ಇವತ್ತು ಮುಂದುವರಿಸ್ತಾ ಬಂದಿರೋದ್ರಿಂದ ಏನಾಗಿದೆ ಅಂತ ಹೇಳಿದರೆ, ಇವತ್ತು ರೈತರು ಬೀದಿ ಪಾಲಾಗ್ತಾ ಇದ್ದೀವಿ. ಸಣ್ಣ ಪುಟ್ಟ ವ್ಯಾಪಾರಸ್ಥರು, ಬಟ್ಟೆ ಅಂಗಡಿಯವರು, ಪಾದರಕ್ಷೆ ಅಂಗಡಿಯವರು, ದಿನಸಿ ಅಂಗಡಿಯವರು ಎಲ್ಲರೂ ಕೂಡ ಇವತ್ತು ಮಹಾಲ್ ಸಂಸ್ಕೃತಿ ಬಂದು ತರಕಾರಿ, ಹಣ್ಣು, ತರಕಾರಿ ಅವರೆಲ್ಲ ಬೀದಿ ಬರ್ತಾ ಇದ್ದಾರೆ. ಸಂಪೂರ್ಣ ಅವರಿಗೆ ರಕ್ಷಣೆಯೇ ಇಲ್ಲದಂತಾಗಿದೆ. ಆಮೇಲೆ ಕುಡಿಯೋ ನೀರಿನ ಯೋಜನೆ, ಕಳಸಾ ಬಂಡೂರಿ ಯೋಜನೆ, ಅದಕ್ಕಿವತ್ತು ಕೇಂದ್ರ ಸರ್ಕಾರ ಒಂದು ವೈಲ್ಡ್ ಲೈಫ್ ಅನುಮತಿ ಕೊಡಿಸೋದ್ರಲ್ಲಿ ಇವತ್ತು ಕೂಡ ಆಗಿಲ್ಲ. ಅಲ್ಲಿ ಬರೀ 7 TMC ಆ ಭಾಗದ ರೈತರಿಗೆ ಕುಡಿಯೋ ನೀರಿಗೋಸ್ಕರನೂ ಕೂಡ ಅದು ಹಾಗೆ ಪೆಂಡಿಂಗ್ ಇದೆ, ಕಳಸಾ ಬಂಡೂರಿ ಮಹದಾಯಿದು. ಆಮೇಲೆ ವಕ್ಫ್ ಕಾಯ್ದೆ ಬಗ್ಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಒಬ್ಬರ ಮೇಲೊಬ್ಬರು ಕೆಸರು ಎರಚ್ತಾ ಇದ್ದಾರೆ. ಇದರಲ್ಲಿ ಇಬ್ಬರದ್ದು ಪಾತ್ರ ಇದೆ. ಕೇಂದ್ರ ಸರ್ಕಾರದ ಏನು ಕಾನೂನಿದೆ, ಆ ಕಾನೂನನ್ನೇ ತಿದ್ದುಪಡಿ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಯಾರ್ಯಾರು ರೈತರು ಭೂಮಿಯನ್ನು ಮಾಡ್ತಾ ಇದ್ದಾರೆ, ತಲತಲಾಂತರದಿಂದ ಮಾಡ್ತಾ ಇದ್ದಾರೆ, ಅಜ್ಜ ತಾತ ಮುತ್ತಜ್ಜನ ಕಾಲದಿಂದಲೂ ಮಾಡ್ತಾ ಇದ್ದಾರೆ, ಅವರಿಗೆ ಯಾವುದೇ ಕಾರಣಕ್ಕೂ ಕೂಡ ಭೂಮಿಯನ್ನು ಒಕ್ಕಲೆ ಬರೆಸಬಾರ್ದು. ಮತ್ತು ಎಲ್ಲೆಲ್ಲಿ ಮಠ ಮಂದಿರಗಳಿದ್ದಾವೆ ಅವನ್ನೂ ಕೂಡ ಒಕ್ಕಲೆ ಬರೆಸಬಾರ್ದು. ಅಂಥ ಕಾನೂನನ್ನು ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿದೆ. ಅದಕ್ಕೆ ರಾಜ್ಯ ಸರ್ಕಾರ ಸಹಕಾರ ಕೊಡಬೇಕು. ಈಗಿರ್ತಕ್ಕಂಥ ಕಾಯ್ದೆ ಒಳಗಡೆ ರಾಜ್ಯ ಸರ್ಕಾರದಿಂದ ಏನು ಮಾಡೋಕ್ಕಾಗಲ್ಲ, ಅದು ಕೇಂದ್ರನೇ ತಿದ್ದುಪಡಿ ಮಾಡಬೇಕು. ಕೇಂದ್ರ ತಿದ್ದುಪಡಿ ಮಾಡೋಕ್ಕೆ ಮುಂದಾಗಿದೆ. ಅದಕ್ಕೆ ರಾಜ್ಯ ಸರ್ಕಾರನೂ ಕೂಡ ಇವತ್ತು ಸಹಕಾರ ಕೊಡಬೇಕು ಅಂತಕ್ಕಂಥದ್ದು ರೈತ ಸಂಘದ ಒತ್ತಾಯ. ಅಷ್ಟೇ ಅಲ್ಲದೆ ಅತಿವೃಷ್ಟಿ ಅನಾವೃಷ್ಟಿಗೆ ಭಾಳ ವರ್ಷದ ಹಿಂದಿನ ಕಾಲದ ಓಬೆರಾಯನ ಕಾಲದ ನೀತಿಯನ್ನು ಇಟ್ಕೊಂಡಿದ್ದಾರೆ. ಆ ನೀತಿಯನ್ನು ಬದಲಾವಣೆ ಮಾಡಬೇಕು. ಈ ಬ್ಯಾಂಕ್ ಸಾಲಕ್ಕೆ, ರೈತರ ಬ್ಯಾಂಕ್ ಸಾಲಕ್ಕೆ ಸಿಬಿಲ್ ತಂದಿದ್ದಾರೆ. ರೈತರು ಒಂದೇ ಸಮನೆಗೆ ಬ್ಯಾಂಕ್ ಸಾಲ ಕಟ್ಟೋಕ್ಕಾಗಲ್ಲ. ಅವನು ಯಾವ ಹಣ ಇರುತ್ತೋ ಕಟ್ತಾನೆ. ಸ್ವಲ್ಪ ಅವನ ಕಂತನ್ನು ಒಂದು ತಿಂಗಳು ಲೇಟಾಗಿ ಕಟ್ಟಿದ್ರು, ವಾರ ಲೇಟಾಗಿ ಕಟ್ಟಿದ್ರು ಕೂಡ ಸಿಬಿಲ್ ಬಿದ್ದೋಗುತ್ತೆ, ಅವನಿಗೆ ಸಾಲನೇ ಸಿಕ್ಕಲ್ಲ. ಆದ್ದರಿಂದ ರೈತರ ಸಾಲಕ್ಕೆ ಸಿಬಿಲ್ನ ತರಬಾರ್ದು. ಬೆಳೆ ವಿಮೆನೂ ಕೂಡ ಕಂಪ್ನಿಗಳ ಪರವಾಗಿ ಇದೆ, ರೈತರ ಪರವಾಗಿ ಮಾಡಬೇಕು. ಆಮೇಲೆ ರಾಜ್ಯ ಸರ್ಕಾರ ಈ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡಬೇಕು. 94 CC ಇವತ್ತೇನು ಖಾಸಗಿ ಜಮೀನಿನಲ್ಲಿ, ಸರ್ಕಾರಿ ಜಮೀನಿನಲ್ಲಿ, ಕಂದಾಯ ಜಮೀನಿನಲ್ಲಿ ಯಾರು ಮನೆ ಕಟ್ಕೊಂಡಿದ್ದಾರೆ ಅವರಿಗೆ ಒಂದು ಸಾರಿ ಏನು ಕಾಯ್ದೆ ಮಾಡಿತ್ತು ರಾಜ್ಯ ಸರ್ಕಾರ, ಅದನ್ನು ಪರಿಣಾಮಕಾರಿಯಾಗಿ ಪ್ರತಿಯೊಬ್ಬರಿಗೂ ಕೂಡ ಅದನ್ನು ಮಾಡಿಕೊಡ್ಬೇಕು. ಆಮೇಲೆ ಬಗರುಕುಂ ಸಾಗುವಳಿದಾರರಿಗೆ ಈಗೇನೋ ಸ್ಪೀಡಪ್ ಮಾಡ್ತಾ ಇದ್ದಾರೆ. ಈ ಕಮಿಟಿಗಳನ್ನು ಮಾಡಿ ರಚನೆ ಮಾಡಿಬಿಟ್ಟು ಸಾಗುವಳಿ ಚೀಟಿ ಹಕ್ಕುಪತ್ರ ಕೊಡೋಕ್ಕೆ, ಆ ಹಕ್ಕುಪತ್ರನೂ ಕೂಡ ತಕ್ಷಣ ಕೊಡಬೇಕು. ಶರಾವತಿ ಮುಳುಗಡೆಯವರಿಗೆ ಡಿನೋಟಿಫಿಕೇಷನ್ ಮಾಡಬೇಕು. ನಮ್ಮ ಅಶೋಕ್ ನಗರ ನಮ್ಮೂರ ಪಕ್ಕದಲ್ಲೇ ಮೊನ್ನೆ ನನ್ನ ಹತ್ರ ಬಂದಿದ್ದರು. ಅವರಿಗೆ 1956ನೇ ಇಸ್ವಿ ಒಳಗಡೆ ಭೂ ಸ್ವಾಧೀನಾಧಿಕಾರಿ ನೋಟಿಸ್ ಕೊಟ್ಟಿದ್ದಾರೆ. ನಿಮ್ಮದು 18 ಎಕರೆ ಸ್ವಾಧೀನ ಮಾಡ್ಕೊಂಡಿದ್ದೀವಿ ಕೃಷ್ಣಮೂರ್ತಿ ಅನ್ನೋರ್ದು, 10 ಎಕರೆ ಕೊಟ್ಟಿದ್ದೀವಿ. ನೀವು 10 ಎಕರೆನ ಕೆಂಗನಹಳ್ಳಿ ಜಮೀನು, ಎಡೆಹಳ್ಳಿ ಕೆಂಗನಹಳ್ಳಿ ಜಮೀನನ್ನ ಹೋಗಿ ನೀವು ಸಾಗುವಳಿ ಮಾಡಿ ಸಾಗುವಳಿ ತಹಸೀಲ್ದಾರ್ ಹತ್ರ ಹಕ್ಕುಪತ್ರ ಪಡಿಬೇಕು ಅಂಥೇಳಿ ಅವ್ರು ಬಂದು ಸಾಗುವಳಿ ಮಾಡಿ ಹಕ್ಕುಪತ್ರ ಪಡೆದಿದ್ದಾರೆ 60ನೇ ಇಸ್ವಿಗೆ, 56, 58ನೇ ಇಸ್ವಿಗೆ. ಅವ್ರಿಗೆ ಈಗ AC notice ಕೊಡ್ತಾರೆ, ಫಾರೆಸ್ಟ್ನ ನೋಟಿಸ್ ಕೊಟ್ಟಿದ್ದಾರೆ, ನಮ್ಮ ಅರಣ್ಯದಾಗಿದ್ದೀರಿ ಅಂತ. ಇಲ್ಲಿ ಏನು ತೊಡಕಾಗಿದೆ ಅಂದರೆ, ಅವರು ಅವತ್ತು ಅರಣ್ಯ ಇತ್ತೋ ಇರಲೋ, ಇತ್ತೀಚೆಗೆ ಕೆಲವು ಅರಣ್ಯ ಆಗಿದ್ದಾವೆ. ಅರಣ್ಯದಾಗ ಏನು ನೀರು ಮುಳುಗಡೆ ಇದ್ದಾರೆ ಅದನ್ನು ಡಿನೋಟಿಫೈ ಮಾಡಬೇಕು. ಡಿನೋಟಿಫೈ ಮಾಡಿ ಮತ್ತೆ ಪುನಃ ಸಾಗುವಳಿ ಚೀಟಿ ಕೊಡಬೇಕಾದಂಥ ಪರಿಸ್ಥಿತಿ ಈಗ ಬರುತ್ತೆ. ಈಗಿರ್ತಕ್ಕಂಥ ಅರಣ್ಯ ಕಾಯ್ದೆ ಒಳಗಡೆ ಈಗ ನಾವು AC ಭೇಟಿ ಮಾಡಿದ್ವಿ, DC ಭೇಟಿ ಮಾಡಿದ್ವಿ, ಕಾಯ್ದೆ ಗೊತ್ತಿದೆಯಲ್ಲ ಅಂತಾರೆ. ಈಗ ರದ್ದು ಮಾಡ್ತಾರೆ ಅವರು. ಏನು 56ನೇ ಇಸ್ವಿ ಒಳಗಡೆ ಅಲ್ಲಿ ಭೂಮಿ ಕೊಟ್ಟಂಥ ರೈತರಿಗೆ ಈ ಕಡೆ ಕೊಟ್ಟಂಥದ್ದು ಹಿಂಗೆ ಇಲ್ಲೇ ಪುರದಾಳು, ಶೆಟ್ಟಿಹಳ್ಳಿ, ಅಷ್ಟಲ್ಲದೆ ಅಲ್ಲೇ ಹೊಸನಗರ, ಸಾಗರ ಎಲ್ಲ ಕಡೆಯೂ ಕೂಡ ಕೊಟ್ಟಿದ್ದಾರೆ. ಇವರೆಲ್ಲರಿಗೂ ಕೂಡ ಶರಾವತಿದು ನಮ್ಮ ಮುಳುಗಡೆ ರೈತರ ಒಕ್ಕಲೆಬ್ರು ಆತಂಕದಲ್ಲಿದ್ದಾರೆ. ಅವರು ರೆಕಾರ್ಡ್ ಕಳ್ಕೊಳ್ತಾರೆ. ಈಗ ಸಾಲ ತಗೊಳ್ತಾ ಇದ್ರು, ಎಲ್ಲ ತಗೊಳ್ತಾ ಇದ್ರು, ರೆಕಾರ್ಡ್ ಹೋಯ್ತು ಅಂತಂದರೆ ಅವರು ಅರಣ್ಯ ಅಂತ ಮಾಡಿದರೆ ಇವ್ರಿಗೆ ಯಾವ ಸಾಲನೂ ಸಿಕ್ಕಲ್ಲ, ಏನೂ ಇಲ್ಲ. ಆದ್ದರಿಂದ ಈ ವಿಚಾರನೂ ಕೂಡ ಕೇಂದ್ರ ಸರ್ಕಾರ ನಿಗಾವಹಿಸಿ, ರಾಜ್ಯ ಸರ್ಕಾರನೂ ಕೂಡ ಸುಪ್ರೀಂ ಕೋರ್ಟಲ್ಲಿದೆ, ಸುಪ್ರೀಂ ಕೋರ್ಟಲ್ಲಿ ಅರ್ಜಿ ಹಾಕಿ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲರಿಗೂ ಉಚಿತವಾಗಿ ಶಿಕ್ಷಣ, ಉಚಿತವಾಗಿ ಆರೋಗ್ಯ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಆಮೇಲೆ ಕೃಷಿ ಕಾರ್ಮಿಕ ವಿರೋಧಿ ಕಾಯ್ದೆಗಳನ್ನು ಕೂಡ ಈಚೆಗೆ ತಂದಿದ್ದಾರೆ. ರಾಜ್ಯ ಸರ್ಕಾರ ಪ್ರಣಾಳಿಕೆಯಲ್ಲಿ ಹೇಳಿತ್ತು, ರೈತ ವಿರೋಧಿ ಕಾಯ್ದೆಗಳನ್ನು ರದ್ದು ಮಾಡ್ತೀವಿ ಅಂತ. ಇವತ್ತಿನ ತನಕ ಕೂಡ ಮಾಡ್ತಾ ಇಲ್ಲ. APMC ಒಂದೇನೋ ಹೆಜ್ಜೆ ಇಟ್ಟಿದ್ದಾರೆ, ಗೆಜೆಟ್ ನೋಟಿಫಿಕೇಷನ್ ಮಾಡಿಲ್ಲ ಇನ್ನು. APMCದು ಗೆಜೆಟ್ ನೋಟಿಫಿಕೇಷನ್ ಮಾಡಬೇಕು. ಭೂ ಸ್ವಾಧೀನ ಮತ್ತು ಕಾಯ್ದೆಯನ್ನು, ಭೂ ಸುಧಾರಣೆ ಕಾಯ್ದೆಯನ್ನು ಪುನಃ ವಾಪಸ್ ತಗೊಳ್ಬೇಕು ಅಂತಕ್ಕಂಥ ಒಂದು ಒತ್ತಾಯ ಮಾಡೋಕ್ಕೋಸ್ಕರ ಇವತ್ತು ರಾಷ್ಟ್ರದ, ಭಾರತ ದೇಶದ 500 ಜಿಲ್ಲೆಗಳಲ್ಲಿ ಚಳವಳಿ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. 3 ದಿನ ಜನತಾ ಅಧಿವೇಶನ ಕರಿಬೇಕು. 3 ದಿನ ಕಾರ್ಮಿಕರು, ರೈತರು, ಶೋಷಿತ ವರ್ಗದ ಜನರು ಎಲ್ಲರೂ ಕೂಡ, ಅಂಗನವಾಡಿಯವರು, ಆಶಾ ಕಾರ್ಯಕರ್ತರು ಎಲ್ಲರೂ ಕೂಡ ಇವತ್ತು ಚರ್ಚೆ ಮಾಡಬೇಕು. ಸಾಮತ ಬಂದಂಥ ಅವತ್ತು ಆ ಮೀಟಿಂಗ್ನಲ್ಲಿ ಏನು ಸಾಮತ ಬರುತ್ತೆ ಆ ವಿಚಾರಗಳನ್ನು ತತ್ಕ್ಷಣ ಜಾರಿ ಮಾಡಬೇಕು ಅಂಥೇಳಿ ಅವತ್ತಿನ ಜನತಾ ಅಧಿವೇಶನ ಸಂದರ್ಭದಲ್ಲಿ ಎಲ್ಲ ಮಂತ್ರಿಗಳು, ಅಧಿಕಾರಿಗಳು ಹಾಜರಿರಬೇಕು, ಎಲ್ಲ ರೈತ ಸಂಘಟನೆ, ಕಾರ್ಮಿಕ ಸಂಘಟನೆಯ ಪ್ರಮುಖರನ್ನು ಕರಿಬೇಕು ಅಂಥೇಳಿ ಇವತ್ತು ಒತ್ತಾಯ ಮಾಡೋಕ್ಕೋಸ್ಕರ ನವೆಂಬರ್ 26ನೇ ತಾರೀಕು ಎಲ್ಲ ಜಿಲ್ಲಾಧಿಕಾರಿ ಕಚೇರಿಯ ಎದುರು ಒಂದು ಬೃಹತ್ ಚಳವಳಿಯನ್ನು ಮಾಡ್ತಾ ಇದ್ದೇವೆ. ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು, ಕಾರ್ಮಿಕರು ಎಲ್ಲರೂ ಕೂಡ ಪಾಲ್ಗೊಳ್ಬೇಕು ಅಂತೇಳಿ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತಾರೆ.